ನಮಸ್ಕಾರ ಸ್ನೇಹಿತರೆ, ನಾನು ಮೇಘರಾಜ್. ತಮಗೆಲ್ಲರಿಗೂ ಮತ್ತೊಮ್ಮೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ನಿಮಗೊಂದು ಬಿಗ್ ಅಪ್ಡೇಟ್ ಇದೆ. ಏನಂದರೆ, ಸುಮಾರು 7951 ಪೋಸ್ಟ್ಗಳು RRB JE ಪೋಸ್ಟ್ಗೆ ನೋಟಿಫಿಕೇಷನ್ ಆಗಿದೆ ರೈಲ್ವೆ ರಿಕ್ರೂಟ್ಮೆಂಟ್ ಬೋರ್ಡಿಂದ. ಸೊ ದಯವಿಟ್ಟು ಈ ಒಂದು ನೋಟಿಫಿಕೇಷನ್ನ ಬಗ್ಗೆ ಮಾಹಿತಿ ಕೊಡೋದಕ್ಕೆ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಯಾರೆಲ್ಲ ಇಂಟ್ರೆಸ್ಟೆಡ್ ಇದ್ದೀರಿ, ಅಪ್ಲಿಕೇಶನ್ ಹಾಕಿ ಅಂತ ಹೇಳ್ತಾ ಇದ್ದೀನಿ. ಅಪ್ಲಿಕೇಶನ್ನು 30-7-2024ಕ್ಕೆ ಸ್ಟಾರ್ಟ್ ಆಗಿದೆ. ಲಾಸ್ಟ್ ಡೇಟ್ ಬಂದು 29/9, 29-8-2024. ಸೊ ಅವತ್ತು ರಾತ್ರಿ 12 ಗಂಟೆವರೆಗೂ ಅಪ್ಲಿಕೇಶನ್ ಓಪನ್ ಇರುತ್ತೆ. ಈ ಒಂದು ರಿಕ್ರೂಟ್ಮೆಂಟಲ್ಲಿ ಕಾಲಾಗಿರುವಂಥ ಪೋಸ್ಟ್ಗಳು RRB JE Junior Engineer, Department Material Superintendent DMS ಅಂತ ಕರಿತೀವಿ, Chemical and Metallurgical Assistant CMA, Chemical Supervisor and Metallurgical Supervisor. So ಈ ಒಂದು ಅಪ್ಲಿಕೇಶನ್ ಹಾಕೋದಕ್ಕೆ ಮೇಲ್ಗಡೆ ನಾನೇನು ಲಿಂಕ್ ಕೊಟ್ಟಿದ್ದೇನೆ, rrbbnc.gov. ನೀವು ಯಾವುದಾದ್ರೂ RRBಗೆ ಹೋಗಿ ಅಪ್ಲಿಕೇಶನ್ ಹಾಕ್ಬೋದು. ಕರ್ನಾಟಕಕ್ಕೆ ಬಂದು RRB Bengaluru ಅಂತ ಇದೆ. ಆ ಒಂದು ಪೇಜನ್ನು ಓಪನ್ ಮಾಡಿದಾಗ ಈ ಥರ ಸ್ಕ್ರೀನ್ ಕಾಣಿಸುತ್ತೆ. ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿ ಕೆಳಗಡೆ ಇಂಗ್ಲೀಷಲ್ಲಿ ಮತ್ತು ಹಿಂದಿಲಿ ನೋಟಿಫಿಕೇಷನ್ ಇದೆ. ಎಲ್ಲ ಪೋಸ್ಟ್ಗಳ ಬಗ್ಗೆ ಮಾಹಿತಿನ ತಗೊಳ್ಳಿ. ತಗೊಂಡು RRB ಬೆಂಗಳೂರಲ್ಲಿ ಎಷ್ಟು ಪೋಸ್ಟ್ ಖಾಲಿ ಇದೆ, ಸುಮಾರು ನನ್ನ ಪ್ರಕಾರ ಸುಮಾರು ಒಂದು 400 ಪೋಸ್ಟ್ ಏನೋ ಖಾಲಿ ಇರಬೇಕು RRB ಬೆಂಗಳೂರಿಗೆ. ಆ ಪೋಸ್ಟ್ಗಳು ಯಾವುದ್ಯಾವ್ದಿದೆ ಅಂತ ನೋಡಿಕೊಂಡು ಕೆಳಗಡೆ ಕ್ಲಿಕ್ here to apply ಅಂತ ಒಂದು ಆಪ್ಷನ್ ಇದೆ. ಇದು ಒನ್ ಟೈಮ್ ರಿಜಿಸ್ಟ್ರೇಷನ್ ಪ್ರೊಸೆಸ್ಸು. ಒಂದ್ಸರಿ ನೀವು ರಿಜಿಸ್ಟ್ರೇಷನ್ ಮಾಡಿಕೊಂಡ್ರೆ ಇನ್ ಫ್ಯೂಚರ್ ಏನಾದರೂ ನೋಟಿಫಿಕೇಷನ್ ಆಯಿತು RRB ಬೆಂಗಳೂರಿಂದ ಅಂದರೆ ನೀವು ಮತ್ತೆ ಪದೇ ಪದೇ ಅಪ್ಲಿಕೇಶನ್ ಹಾಕೋ ಅವಶ್ಯಕತೆ ಇಲ್ಲ. ನೀವು ಯೂಸರ್ ನೇಮ್ ಪಾಸ್ವರ್ಡ್ ಯೂಸ್ ಮಾಡಿಕೊಂಡು ನೋಟಿಫಿಕೇಷನ್ ಹಾಕಿರೋದಕ್ಕೆ ಅಪ್ಲೈ ಮಾಡಿದರೆ ಸಾಕು. ಸೇಮ್ KPSC process ಥರ ಮಾಡಿದ್ದಾರೆ. ನೆಕ್ಸ್ಟು ಏಜ್ ಲಿಮಿಟ್ ಅಂತ ಬಂದು 18 to 33 years ಅಂತ ಕೊಟ್ಟಿದ್ದಾರೆ. ಸೊ ರಿಲ್ಯಾಕ್ಸೇಷನ್ ಅಂತಲೂ ಕೂಡ ಕೊಟ್ಟಿದ್ದಾರೆ ರಿಸರ್ವೇಷನ್ ಇರುವಂಥ ಕೆಟಗರಿಗಳಿಗೆ. ಸೊ ಇಲ್ಲಿ ನೀವು ಇದು ಏಜ್ ರಿಲ್ಯಾಕ್ಸೇಷನ್ ಬಗ್ಗೆ ಒಂದು ಸರಿ ನೀವು ನೋಟಿಫಿಕೇಷನ್ ರೆಫರ್ ಮಾಡೋದು ಒಳ್ಳೆಯದು. ಫೀ ಬಂದು ಎಕ್ಸಾಮಿನೇಷನ್ ಫೀಸ್ ಬಂದು ಎಲ್ಲ ಕ್ಯಾಂಡಿಡೇಟ್ಸ್ಗೂ, ಅಂದರೆ ಯಾರು ಎಕ್ಸೆಪ್ಟ್ SC, ST, OBC ಈ ಕ್ಯಾಂಡಿಡೇಟ್ ಬಿಟ್ಟು ಮೇಲ್ಗಡೆ ಇರುವಂಥ ಕ್ಯಾಂಡಿಡೇಟ್ಗೆ 500 ರೂಪಾಯಿ ಫೀಸ್ ಇದೆ. ಬಟ್ ಈ 500 ರೂಪಾಯಿ ಫೀಸಲ್ಲಿ ನಿಮಗೆ 400 ರುಪೀಸು ರೀಫಂಡ್ ಆಗುತ್ತೆ on appearing in first stage CBT. So CBT first stage ಎಕ್ಸಾಮನ್ನು appear ಆದಮೇಲೆ ಯಾರು ಅಪಿಯರ್ ಆಗ್ತಾರೆ, ಎಕ್ಸಾಮ್ ಅಟೆಂಡ್ ಆದರೆ ನಿಮ್ಮ 400 ರುಪೀಸ್ ನಿಮಗೆ ರೀಫಂಡ್ ಆಗುತ್ತೆ. 100 ರುಪೀಸು ಬ್ಯಾಂಕ್ ಚಾರ್ಜ್ ಅಂತ ಕಟ್ ಆಗುತ್ತೆ. SC STಗಳಿಗೂ 250 ರುಪೀಸು ಏನಿದೆ ಎಕ್ಸಾಮ್ ಫೀಸ್ ಇದೆ. ಬಟ್ ಅದು ನೀವೇನಾರು ಫಸ್ಟ್ ಸ್ಟೇಜ್ CBT ಎಕ್ಸಾಮ್ಗೆ ಕಂಪ್ಯೂಟರ್ ಬೇಸ್ಡ್ ಟೆಸ್ಟಿಗೆ ಅಟೆಂಡ್ ಆದರೆ ಆ ಅಮೌಂಟು ನಿಮಗೆ ಏನಾಗುತ್ತೆ, ರೀಫಂಡ್ ಆಗುತ್ತೆ.
ರಿಕ್ರೂಟ್ಮೆಂಟ್ ಪ್ರೊಸೆಸ್ ಬಂದು ನಾಲ್ಕು ಸ್ಟೇಜಲ್ಲಿದೆ. ಸೊ ಒಬ್ಬ ವ್ಯಕ್ತಿ ಒಂದೇ RRBಗೆ ಅಪ್ಲಿಕೇಶನ್ ಹಾಕಬೇಕು. ದಯವಿಟ್ಟು ಕೇಳಿಸ್ಕೊಳ್ಳಿ, ಒಬ್ಬ ಕ್ಯಾಂಡಿಡೇಟು ಒಂದೇ RRBಗೆ ಅಪ್ಲಿಕೇಶನ್ ಹಾಕಬೇಕು. The selection of RRB once exercised shall be final. Application to more than one RRB reject ಆಗುತ್ತೆ. ಸೊ ನಾಲ್ಕು ಸ್ಟೇಜ್ ಇದೆ. First stage computer based test, second stage CBT-2, third stage document verification, fourth medical examination. Next first ಸ್ಟೇಜಲ್ಲಿ ಎಷ್ಟು? 90 ನಿಮಿಷಕ್ಕಿರುತ್ತೆ, 90 minutes. Number of questions 100 ಇರುತ್ತೆ. ಇಲ್ಲಿ ಸಿಲಬಸ್ ಬಂದು ಮ್ಯಾಥಮೆಟಿಕ್ಸಲ್ಲಿ, ಈ ಸ್ಕ್ರೀನನ್ನು ಕರೆಕ್ಟಾಗಿ ನೀವು ಬೇಕಾದ್ರೆ ಸ್ಕ್ರೀನ್ಶಾಟ್ ತಕ್ಕೊಳ್ಳಿ. ಮ್ಯಾಥಮೆಟಿಕ್ಸಲ್ಲಿ ಈ ಥರ ಜನರಲ್ ಇಂಟೆಲಿಜೆನ್ಸ್ ಆ್ಯಂಡ್ ರೀಸ್ನಿಂಗ್ ಇದೆ, ಜನರಲ್ ಅವೇರ್ನೆಸ್ ಇದೆ ಮತ್ತು ಜನರಲ್ ಸೈನ್ಸ್. ಇವು ನಾಲ್ಕು ಸಬ್ಜೆಕ್ಟ್ ಮೇಲೆ ಕ್ವಶನ್ಸ್ ಬಂದಿರುತ್ತೆ. ಯಾವ್ಯಾವ ಸೆಕ್ಷನಿಂದ ಎಷ್ಟೆಷ್ಟು ಕ್ವಶನ್ನು ಅಂತಲೂ ಕೂಡ ಕೊಟ್ಟಿದ್ದೇನೆ. ಇಲ್ಲಿ ನೋಡಿ, ಮ್ಯಾಥಮೆಟಿಕ್ಸಿಂದ 30 ಕ್ವಶನು CBT-1ಗೆ, marks for each question 30. General intelligence ಮತ್ತು ರೀಸ್ನಿಂಗಲ್ಲಿ 25, 25. ಜನರಲ್ ಅವೇರ್ನೆಸ್ 15 ಕ್ವಶನ್ಸ್ ಇರುತ್ತೆ, 15 ಮಾರ್ಕು. ಜನರಲ್ ಸೈನ್ಸು 30 ಕ್ವಶನ್ ಇರುತ್ತೆ, 30 ಮಾರ್ಕು. ಟೋಟಲ್ 100 ಕ್ವಶನ್ನು, 90 ಮಿನಿಟ್ಸು. ಯಾರು ಫಸ್ಟ್ ಸ್ಟೇಜ್, ಫಸ್ಟ್ CBT ಲೆವೆಲ್ನ ಕ್ಲಿಯರ್ ಮಾಡ್ತಾರೆ, ಅವರು ಸೆಕೆಂಡ್ ಸ್ಟೇಜ್ CBTಗೆ ಎಲಿಜಿಬಲ್ ಆಗ್ತೀರಿ. ಇಲ್ಲಿ duration 120 minutes, number of questions ಬಂದು 150. ಸಿಲಬಸ್ಸು ಇಲ್ಲಿ ಲೈಟಾಗಿ ಕೊಟ್ಟಿದ್ದೇನೆ ಪಕ್ಕದಲ್ಲೇ. ಇಲ್ಲಿ ಮತ್ತು ಸಿಲಬಸ್ಸು ಸ್ವಲ್ಪ ಚೂರು ಚೇಂಜ್ ಆಗುತ್ತೆ. ಜನರಲ್ ಅವೇರ್ನೆಸ್ ಇದು ಇರುತ್ತೆ, physics and chemistry up to 10th standard level. ಜೊತೆಗೆ ನೋಡಿ ಇಲ್ಲಿ basics of computer and application, very important. Computer applications ಇಲ್ಲಿ ಆ್ಯಡಪ್ ಆಗುತ್ತೆ. Basics of environment and pollution control. ಆಮೇಲೆ ಆಯಾ ಪೋಸ್ಟಿಗೆ ತಕ್ಕನಾಗೆ ಟೆಕ್ನಿಕಲ್ ಅಬಿಲಿಟೀಸ್ ಮೇಲೆ ಕ್ವಶನನ್ನು ಕೇಳೋ ಚಾನ್ಸಸ್ಸು ತುಂಬ ಇದೆ. ಇದು ಫಿಕ್ಸ್ಡ್ ಸಿಲಬಸ್ಸು. ಸೊ ಇಲ್ಲೂ ಸಹ ಜನರಲ್ ಅವೇರ್ನೆಸ್ಗೆ 15 ಕ್ವಶನು, 15 ಮಾರ್ಕು. ಫಿಸಿಕ್ಸ್ ಆ್ಯಂಡ್ ಕೆಮಿಸ್ಟ್ರಿ 15 question, 15 mark. Basics of computer applications 10 question ಬಂದಿರುತ್ತೆ, 10 mark. Environment and pollution control 10 question, 10 mark. Technical abilities ಆಯಾ ಪೋಸ್ಟಿಗೆ ಸಂಬಂಧಪಟ್ಟಾಗೆ 100 ಕ್ವಶನ್ಸ್ ಇರುತ್ತೆ, 100 ಮಾರ್ಕು. ಟೋಟಲು 120 ಮಿನಿಟ್ಸು, 150 ಕ್ವಶನ್ಸ್ ಬರುತ್ತೆ. Thank you ಸ್ನೇಹಿತರೆ. ಏನಾರು ಡೌಟ್ಸ್ ಇತ್ತು ಅಂದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ಅದಕ್ಕೆ.